ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು. ಈ ದಿನ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರವರೆಗೆ ಒಂದು ಪಂಚವಾರ್ಷಿಕ ಚುನಾವಣೆಯ ಚುನಾವಣೆ ಕಾರ್ಯಕ್ರಮ ನಡೆದಿದೆ. ಈ ಚುನಾವಣೆಯಲ್ಲಿ ಆರ್ ಆರ್ ತಂಡ ಸಂಪೂರ್ಣವಾಗಿ ಭಾರಿ ಬಹುಮತದೊಂದಿಗೆ ನಮ್ಮ ಅರವತ್ತೊಂದು ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ಮೊದಲಿಗೆ ಈ ಜಯಕ್ಕೆ ಕಾರಣಕರ್ತರಾದ ರಾಜ್ಯದ ಸಮಸ್ತ ನನ್ನ ಗುತ್ತಿಗೆದಾರ ಬಂಧುಗಳಿಗೆ ಮೊದಲಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ದಿನ ಚುನಾವಣೆಯ ಸಂದರ್ಭದಲ್ಲಿ ನಡೆದಂಥ ಅಹಿತಕರ ಘಟನೆಗಳು, ಹಾಗೆ ಚುನಾವಣೆ ಮತದಾನ ಮಾಡುವಾಗ ಆದಂಥ ತೊಂದರೆಗಳಿಗೆ ಮೊದಲಿಗೆ ಅವರಿಗೆ ಕ್ಷಮೆಯನ್ನು ಯಾಚಿಸುತ್ತಾ, ಈ ಒಂದು ಯಶಸ್ವಿ ಮತದಾನಕ್ಕೆ ಹಾಗೂ ಚುನಾವಣೆ ಶಾಂತಿಯುತವಾಗಿ ನಡೆಯೋಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಏನು ಕಳೆದ ನಲವತ್ತೈದು ದಿನದಿಂದ ನಿರಂತರವಾಗಿ ಒಂದೊಂದು ತಂಡದ ಸ್ನೇಹಿತರುಗಳು ಹಲವಾರು ಅಪಾದನೆಗಳನ್ನು ಮಾಡ್ತಾ ಬಂದಿದ್ರು. ಅವರೆಲ್ಲ ಆಪಾದನೆಗಳನ್ನು ನಾವು ಸ್ವಾಗತಿಸಿದ್ದು, ನಮ್ಮ ಗುತ್ತಿಗೆದಾರರು ಅದಕ್ಕೆ ಉತ್ತರವನ್ನು ಕೊಡ್ತಾರೆ ಅಂತ. ಸೊ ಅವರೆಲ್ಲರ ಟೀಕೆಗಳಿಗೆ ಹಾಗೂ ಅವರೆಲ್ಲ ಕಾಮೆಂಟ್ಸ್ಗಳಿಗೆ ರಾಜ್ಯದ ಗುತ್ತಿಗೆದಾರರು ಇವತ್ತು ಉತ್ತರವನ್ನು ಕೊಟ್ಟಿದ್ದಾರೆ. ಒಂದು ಆದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಏನು ಸದಸ್ಯರು ಇವತ್ತು ಆಶೀರ್ವಾದವನ್ನು ಮಾಡಿದ್ದಾರೆ, ಹಾಗೆ ನಮ್ಮ ಪ್ರಣಾಳಿಕೆಯಲ್ಲಿ ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಆ ಬೇಡಿಕೆಗಳನ್ನು ನಾವು ಹಂತ ಹಂತವಾಗಿ ರಾಜ್ಯದ ಗುತ್ತಿಗೆದಾರರಿಗೆ ಒಂದು ಒಳ್ಳೆಯ ಕೆಲಸವಾಗಬೇಕು, ನಮ್ಮ ಗುತ್ತಿಗೆದಾರರು ಅಭಿವೃದ್ಧಿ ಆಗಬೇಕು, ಅವರ ಕುಟುಂಬ ಹಾಗೂ ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಎಲ್ಲ ಕೆಲಸವನ್ನು ನಾವು ಸಂಘದ ವತಿಯಿಂದ, ಸರ್ಕಾರದ ವತಿಯಿಂದ ಏನೇನಾಗಬೇಕು, ಈಗಾಗಲೇ ತುಂಡು ಗುತ್ತಿಗೆ ಆದೇಶ ಮತ್ತೊಮ್ಮೆ ಜಾರಿಯಾಗಿದೆ, ಅದನ್ನೆಲ್ಲ ಕಟ್ಟುನಿಟ್ಟಾಗಿ ಜಾರಿ ಮಾಡುವ ಮುಖಾಂತರ ಈ ನಾಡಿನ ಸಮಸ್ತ ನನ್ನ ಗುತ್ತಿಗೆದಾರ ಬಂಧುಗಳಿಗೆ ಒಳ್ಳೆಯ ಕೆಲಸವನ್ನು ಮಾಡುವ ಮುಖಾಂತರ ಇನ್ನು ಮುಂದಿನ ದಿನಗಳಲ್ಲಿ ಉತ್ತಮವಾದ ಕೆಲಸವನ್ನು ಮಾಡ್ತೀವಿ. ಹಾಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಈ ರಾಜ್ಯದ ಗ್ರಾಹಕರಿಗೆ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಏನು ಇವತ್ತಿನ ಓಸಿ ಇದೆ, ಈಗಾಗಲೇ ಕಟ್ಟಿರುವಂಥ ಕಟ್ಟಡಗಳಿಗೆ ಒಂದು ಬಾರಿ ವಿನಾಯಿತಿಯನ್ನು ನೀಡುತ್ತೇವೆ ಎಂದು ಮಾನ್ಯ ಮುಖ್ಯಮಂತ್ರಿಗಳು ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲ ಇಲಾಖೆಗಳಿಗೆ ಪತ್ರವನ್ನು ಬರೆದಿದ್ರು, ಸದನದಲ್ಲಿ ಮಂಡನೆ ಮಾಡಬೇಕು ಅಂತ. ಅದರ ಸಂಬಂಧವಾಗಿ ಇಪ್ಪತ್ತೆಂಟು ಹನ್ನೊಂದು ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಧೀನ ಪ್ರಿನ್ಸಿಪಲ್ ಸೆಕ್ರೆಟರಿ ಶಾಂತಕುಮಾರ್ ಸರ್ ಅವರು ಐದು ಕಂಪನಿಗಳಿಗೆ ಸಂಪೂರ್ಣ ಮಾಹಿತಿಯನ್ನು ಕೊಡಿ ಅಂತ ಹೇಳಿದ್ದಾರೆ. ಈಗ ಚಳಿಗಾಲ ಅಧಿವೇಶನ ನಡೀತಾ ಇದೆ, ಇನ್ನೂ ಒಂದು ವಾರ ಇದೆ ಚಳಿಗಾಲ ಅಧಿವೇಶನ. ಬುಧವಾರದೊಳಗಡೆ ಅದು ಚರ್ಚೆಗೆ ಬರಲಿಲ್ಲ ಅಂದರೆ ನಾವು ಬೆಳಗಾವಿ ಅಧಿವೇಶನದಲ್ಲಿ ಹೋಗಿ ಭೇಟಿ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು, ಇಂಧನ ಸಚಿವರನ್ನ ಈ ರಾಜ್ಯದ ಗ್ರಾಹಕರಿಗೆ ಓಸಿಯನ್ನ ಈಗಾಗಲೇ ಕಟ್ಟಿರುವ ಕಟ್ಟಡ ಕಟ್ಟಡಗಳಿಗೆ ಒಂದು ಬಾರಿ ವಿನಾಯಿತಿಯನ್ನು ಕೊಡಿಸುವಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಸಂಪೂರ್ಣವಾಗಿ ಗ್ರಾಹಕರ ಪರವಾಗಿ ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಇವತ್ತಿನ ಗೆಲುವನ್ನ, ಏನಿವತ್ತು ಆರ್ ಆರ್ ತಂಡದ ಗೆಲುವನ್ನ ನಾನು ನನ್ನ ವಿದ್ಯುತ್ ಗುತ್ತಿಗೆದಾರ ಬಂಧುಗಳಿಗೆ ಈ ಗೆಲುವನ್ನು ನಾನು ಸಮರ್ ಸಮರ್ಪಿಸ್ತಾ ಇದ್ದೀನಿ. ಕಾರಣ ಯಾಕಂದರೆ ಇವತ್ತು ಹಲವಾರು ನೋವುಗಳಿದ್ರು ಅವರು ಒಂದು ದೃಢ ಸಂಕಲ್ಪದೊಂದಿಗೆ ಮತದಾನವನ್ನು ಮಾಡಿದ್ದಾರೆ. ಆ ನೋವಿಗೆ ನಾನು ಕ್ಷಮೆಯನ್ನು ಯಾಚಿಸ್ತೀನಿ. ನನ್ನ ಗೆಲುವನ್ನು ನನ್ನ ಸಮಸ್ತ ನನ್ನ ಗುತ್ತಿಗೆದಾರ ಬಂಧುಗಳಿಗೆ ಅರ್ಪಿಸ್ತಾ ಇದ್ದೀನಿ. ಧನ್ಯ ಹಾಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಇವತ್ತಿನ ಚುನಾವಣೆ ಅದ್ಭುತವಾಗಿ ನಮ್ಮ ಚುನಾವಣಾ ಅಧಿಕಾರಿಗಳು ಚುನಾವಣೆಯನ್ನು ನಡೆಸಿಕೊಟ್ರು. ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಇವತ್ತು ಏನು ಈ ಚುನಾವಣೆಯ ರಿಸಲ್ಟ್ ಬಂದಿದೆ, ಆ ಸಂಪೂರ್ಣ ಕ್ರೆಡಿಟ್ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಬರಬೇಕು. ವಿಶೇಷವಾಗಿ ನಮ್ಮ ಎ ಸಿ ಪಿ ಸಾಹೇಬರಾದ ಭರತ್ ಆ, ನಮ್ಮ ಭರತ್ ರೆಡ್ಡಿ ಅವರು ಮತ್ತು ನಮ್ಮ ಈ ವ್ಯಾಪ್ತಿಯ ಇನ್ಸ್ಪೆಕ್ಟರ್ ಅವರು ಬಹಳ ಶಾಂತಿಯುತವಾಗಿ ಅಷ್ಟೆಲ್ಲ ತೊಂದರೆಗಳಾದ್ರೂ ಯಾವುದೇ ಥರದ ಅಹಿತಕರ ಘಟನೆ ಆಗದ ಮಟ್ಟಿಗೆ ಸಂಪೂರ್ಣವಾಗಿ ಇದು ಮಾಡಿದರೆ ಅವರಿಗೆ ನಾನು ರಾಜ್ಯದ ಗುತ್ತಿಗೆದಾರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಸ್ಥಳಾವಕಾಶವನ್ನು ನಾಡದ ನೀಡಿದಂಥ ಸಿದ್ಧಗಂಗಾ ಶಾಲೆಯ ಮುಖ್ಯಸ್ಥರು ಹಾಗೂ ಮಠಕ್ಕೂ ನನ್ನ ಧನ್ಯವಾದ ತಿಳಿಸ್ತಾ ಇದ್ದೀನಿ.